ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Yes, Bigg Boss ಮನೆ ಇವತ್ತು ರಣರಂಗ ಆಗೋಗಿದೆ ಅಂತಲೇ ಹೇಳ್ಬೋದು. 2 ಗಂಟೆಗೆ ತಾನೇ ಒಂದು ಪ್ರೋಮೋನ ಅಪ್ಡೇಟ್ ಮಾಡಿದರು. ಆ ಪ್ರೋಮೋನ ನೋಡ್ತಿದ್ರೆ ಲೈಕ್ ಬಿಗ್ ಬಾಸ್ ಮನೇಲಿ ಒಬ್ಬರಲ್ಲ ಇಬ್ಬರಲ್ಲ, ಇಡೀ ಮನೆಗೆ ಮನೆನೇ ಕಿತ್ತಾಡೋದಕ್ಕೆ ಶುರು ಮಾಡಿದ್ದಾರೆ. ಎಸ್, ಜಾನ್ವಿ ಅವರಾಗಿರ್ಬೋದು, ಅಶ್ವಿನಿ ಅವರಾಗಿರ್ಬೋದು, ಅಥವಾ ಗಿಲ್ಲಿ ಅವರಾಗಿರ್ಬೋದು, ಕಾವ್ಯ ಅವರಾಗಿರ್ಬೋದು, ಅಭಿಷೇಕ್ ಅವರಾಗಿರ್ಬೋದು, ಅಶ್ವಿನಿ ಅವರಾಗಿರ್ಬೋದು, ಈ ರೀತಿ ಎಲ್ಲರೂ ಸಹ ಕಿತ್ತಾಡೋದಕ್ಕೆ ಶುರು ಮಾಡಿದ್ದಾರೆ. ಆ್ಯಂಡ್ ಆ ಪ್ರೋಮೋ ನೋಡ್ತಿದ್ರೆ ಗೊತ್ತಾಗ್ತಿದೆ ಕಿತ್ತಾಡೋದಕ್ಕೆ ಏನು ರೀಸನ್ ಅಂತ ಕೂಡ ಗೊತ್ತಾಗ್ತಿದೆ. ಯಾಕೆ ಅಂತಂದರೆ ಇಲ್ಲಿ ಜಂಟಿಗಳು ಅಂತ ಏನಿದ್ದಾರೆ ತುಂಬಾ ನಿಯಮ ಉಲ್ಲಂಘನೆಗಳನ್ನ ಮಾಡ್ತಿದ್ದಾರೆ. ಸೊ ಅದಕ್ಕೋಸ್ಕರ ಒಂಟಿಗಳು ನೋಡಿ ನೋಡಿ ಸಾಕಾಗಿದೆ. ಒಂಟಿಗಳು ಲಾಸ್ಟ್ ವೀಕ್ ಕೂಡ ಒಂದು ದಿನಸಿ ಐಟಮನ್ನು ಕಳ್ಕೊಂಡಿದ್ರು. ಜಂಟಿಗಳು ಮಾಡಿದ ತಪ್ಪಿನಿಂದಲೇ ಈ ಒಂದು ದಿನಸಿ ಐಟಮ್ನ ಒಂಟಿಗಳು ಕಳ್ಕೊಂಡಿದ್ರು. ಸೊ ಈ ಬಾರಿನೂ ಕೂಡ ಆ ರೀತಿ ಏನಾದರೂ ಆಗ್ಬೋದು ಅಂತ ಹೇಳಿ ಇವ್ರ ನಿಯಮ ಉಲ್ಲಂಘನೆನ ಮಾಡ್ತಿದ್ದಾರಲ್ವಾ, ಸೊ ಅದನ್ನು ಅವ್ರ ಕೈಯಲ್ಲಿ ತಡ್ಕೊಳಕ್ಕಾಗಿಲ್ಲ. ತಡ್ಕೊಂಡಿರ ಅವರು ಒಂದು ಪನಿಷ್ಮೆಂಟ್ ಅನ್ನೋದನ್ನ ಕೊಟ್ಟಿದ್ದಾರೆ. ಆ ಪನಿಷ್ಮೆಂಟ್ ಯಾವ ರೀತಿ ಇದೆ ಅಂತಂದರೆ ಒಂಥರ ತುಂಬ ಎಕ್ಸ್ಟ್ರೀಮ್ ಲೆವೆಲ್ ಪನಿಷ್ಮೆಂಟನ್ನೇ ಕೊಟ್ಬಿಟ್ಟಿದ್ದಾರೆ. ಸೊ ಅಂತಹ ಪನಿಷ್ಮೆಂಟ್ ಕೊಟ್ಟಾಗ ಯಾರ ಕೈಯಲ್ಲೂ ಕೂಡ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಸೊ ಅದಕ್ಕೆ ಇಲ್ಲಿ ಜಂಟಿಗಳು ಎಲ್ಲರೂ ಸಹ ಒಂಟಿಗಳ ಮೇಲೆ ಕಿರ್ಚಾಡ್ತಿದ್ದಾರೆ, ಹಾಗೆ ಒಂಟಿಗಳು ಸಹ ಜಂಟಿಗಳ ಮೇಲೆ ಕಿರ್ಚಾಡೋದಕ್ಕೆ ಶುರು ಮಾಡಿದ್ದಾರೆ. ಹಾಗಿದ್ರೆ ಏನು ಪನಿಷ್ಮೆಂಟ್ ಕೊಟ್ಟಿದ್ದಾರೆ ಅಂತ ನೋಡೋದಾದರೆ ಇಲ್ಲಿ ಅಶ್ವಿನಿ ಮೇಡಮ್ ಮತ್ತು ಜಾನ್ವಿ ಅವರು ಇಬ್ಬರು ಹೋಗಿ ಒಂದು ಸೋಫಾನ ಕಿಚನ್ಗೆ ಯಾರೂ ಸಹ ಎಂಟ್ರಿ ಕೊಡ್ಕೂಡ್ದು ಅನ್ನೋ ರೀತಿ ಕಿಚನ್ಗೆ ಸೋಫಾನ ಅಡ್ಡ ಇಟ್ಟಿದ್ದಾರೆ. ಲೈಕ್ ವಾಕಿಂಗ್ ಸ್ಪೇಸ್ ಏನಿರುತ್ತೆ ಆ ಸ್ಪೇಸಲ್ಲಿ ಒಂದು ಸೋಫಾನ ಅಡ್ಡ ಇಟ್ಟಿದ್ದಾರೆ. ಲೈಕ್ ಜಂಟಿಗಳು ಯಾರು ಸಹ ಕಿಚನ್ ಒಳಗಡೆ ಎಂಟ್ರಿ ಕೊಡ್ಕೂಡ್ದು ಅಂತ ಹೇಳಿ. ಆ್ಯಕ್ಚುಲಾಗಿ ಎಷ್ಟು ದಿವಸ ಜಂಟಿಗಳಲ್ಲಿ ರಾಜೇಶ್ವರಿ ಅವರು ಮತ್ತು ರಾಶಿಕಾ ಅವರು ಕಿಚನ್ ಡಿಪಾರ್ಟ್ಮೆಂಟ್ನ ಎಲ್ಲವನ್ನು ಸಹ ಹ್ಯಾಂಡಲ್ ಮಾಡಿಕೊಂಡು ಲೈಕ್ ಅಡುಗೆ ಏನೇನು ಮಾಡಬೇಕು ಎಲ್ಲವನ್ನು ಸಹ ಮಾಡ್ಕೊಂಡು ಬರ್ತಿದ್ರು. ಬಟ್ ಇವಾಗ ಅವ್ರಿಗೂ ಸಹ ಎಂಟ್ರಿ ಇಲ್ಲ. ಲೈಕ್ ಒಂಟಿಗಳೇ ಅವರಿಗೆ ಬೇಕಾದಂತಹ ತಿಂಡಿಗಳನ್ನಾಗಿರ್ಬೋದು, ಊಟಗಳನ್ನಾಗಿರ್ಬೋದು ಎಲ್ಲವನ್ನು ಸಹ ಪ್ರಿಪೇರ್ ಮಾಡಿಕೊಂಡು ತಿಂತೀವಿ ಅಂತ ಹೇಳಿ ಇವ್ರಿಗೆ ಕಿಚನ್ಗೆ ಅಲೋ ಇಲ್ಲ ಅಂತ ಹೇಳಿ ಒಂದು ರೂಲ್ಸನ್ನು ಮಾಡಿದ್ದಾರೆ. ಹಾಗೆ ಜಸ್ಟ್ ಆ ರೂಲ್ಸ್ ಮಾಡಿರೋದಲ್ಲ, ನೀವು ನಮಗೆ ಜಸ್ಟ್ ಆ ರೂಲ್ಸ್ಗಳನ್ನ ಮಾಡಿರೋದಲ್ಲ, ಲೈಕ್ ನೀವು ರೂಲ್ಸ್ನ ಫಾಲೋ ಮಾಡೋದಕ್ಕೆ ರೆಡಿ ಇಲ್ಲ ಅಂತಂದ ಮೇಲೆ, ಲೈಕ್ ಅರಸ ಅರಸಿಯರು ಹೇಳೋದನ್ನು ಕೇಳೋದಕ್ಕೆ ರೆಡಿ ಇಲ್ಲ ಅಂತಂದ ಮೇಲೆ ನಾವು ಕೂಡ ನಿಮಗೆ ಊಟ ಕೊಡೋದಕ್ಕೆ ರೆಡಿ ಇಲ್ಲ ಅಂತ ಹೇಳಿ ಅವ್ರಿಗೆ ಬ್ರೇಕ್ಫಾಸ್ಟ್ ಆಗಿರ್ಬೋದು, ಊಟ ಆಗಿರ್ಬೋದು, ಇದನ್ನು ಯಾವುದನ್ನು ಸಹ ಕೊಡೋದಿಲ್ಲ, ನಿಮಗೆಲ್ಲವನ್ನು ಸಹ ಕಟ್ ಮಾಡ್ತೀನಿ ಅಂತ ಒಂಥರ ಘೋರ ಶಿಕ್ಷೆ ಅಂತಲೇ ಹೇಳ್ಬೋದು. ಹಸುವನ್ನ ತಡ್ಕೊಂಡು ಯಾರಿಗೂ ಸಹ ಇರೋದಕ್ಕಾಗೋದಿಲ್ಲ. ಅಲ್ಲಿರುವಂಥವ್ರು ಎಲ್ಲರೂ ಕೂಡ ಸೆಲೆಬ್ರಿಟೀಸೇ ಆಗಿರ್ತಾರೆ. ಲೈಕ್ ಕಣ್ತುಂಬ ನಿದ್ದೆ ಮಾಡಿಕೊಂಡು ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಬಂದಿರೋಂಥವ್ರೇ ಆಗಿರ್ತಾರೆ. ಹಸುವನ್ನ ತಡ್ಕೊಳ್ಳುವಂತಹ ಶಕ್ತಿ ಇರುವಂಥವ್ರು ಖಂಡಿತವಾಗ್ಲೂ ಅಲ್ಲಿ ಯಾರೂ ಇರೋದಿಲ್ಲ. ಅಂಥದ್ರಲ್ಲಿ ಇಲ್ಲಿ ಅಶ್ವಿನಿ ಮತ್ತು ಜಾನ್ವಿ ಅವರು ಕಿಚನ್ ಒಳಗೇನೆ ಎಂಟ್ರಿ ಇಲ್ಲ ಜಂಟಿಗಳಿಗೆ ಯಾರಿಗೂ ಅಂತ ಹೇಳಿ ಒಂದು ರೂಲ್ಸನ್ನ ಮಾಡಿರೋದು ಅಲ್ಲದೆ ಲೈಕ್ ಕಿಚನಲ್ಲಿರುವಂತಹ ಯಾವುದೇ ಐಟಮ್ಸ್ನ ನೀವು ಮುಟ್ಬಾರ್ದು, ಏನೂ ಕೂಡ ತಿನ್ನಬಾರ್ದು, ಆ್ಯಂಡ್ ನಿಮಗೆ ನಾವು ಊಟ ಕೂಡ ಪ್ರೊವೈಡ್ ಮಾಡೋದಿಲ್ಲ ಅಂತ ಹೇಳಿ ಈ ರೀತಿ ಎಲ್ಲ ಶಿಕ್ಷೆ ಕೊಡ್ತಿದ್ದಾರೆ. ಸೊ ಈ ಶಿಕ್ಷೆ ಕೊಡ್ತಿರೋದಕ್ಕೇ ಇವಾಗ ಮನೆ ರಣರಂಗ ಆಗಿದೆ ಅಂತ ಹೇಳ್ಬೋದು. ಆ್ಯಂಡ್ ಎಲ್ಲದಕ್ಕಿಂತ ಬೆಸ್ಟ್ ಪಾರ್ಟ್ ಏನು ಅಂತಂದರೆ ಲೈಕ್ ಇಂತಹ ಒಂದು ಸಿಚುಯೇಷನಲ್ಲೂ ಗಿಲ್ಲಿ ಅವರು ಕಾಮಿಡಿ ಮಾಡೋದನ್ನು ಬಿಡ್ತಿಲ್ಲ. ಲೈಕ್ ಅಲ್ಲಿ ಜಾನ್ವಿ ಅವರು ಹೇಳ್ತಾರೆ, ಲೈಕ್ ಎಲ್ಲರೂ ಸಹ ಕಿರ್ಚ್ತಿರ್ತಾರಲ್ವ, ಆವಾಗ ಜಾನ್ವಿ ಅವರು ಒಂದು ಪಾಯಿಂಟನ್ನು ಹೇಳ್ತಾರೆ, ಕಪ್ಪೆಗಳು ಕಿರ್ಚಬೇಕಾದ್ರೆ ನಾವು ಅವ್ರ ಜೊತೆ ಸೇರ್ಕೊಂಡು ಕಿರ್ಚೋದಕ್ಕಿಂತ ಸೈಲೆಂಟಾಗಿರೋದೇ ಲೇಸು ಅಂತ ಹೇಳಿ, ಅಂದರೆ ಸೈಲೆಂಟಾಗಿರೋದೇ ಒಳ್ಳೆಯದು ಅಂತ ಹೇಳಿ ಜಾನ್ವಿ ಅವರು ಒಂದು ಪಾಯಿಂಟನ್ನು ಹೇಳ್ತಾರೆ. ಸೊ ಆ ಪಾಯಿಂಟನ್ನೇ ಇಟ್ಕೊಂಡು ಗಿಲ್ಲಿ ಅವರು ಇಲ್ಲಿ ಕ್ವಾಟ್ಲೆ ಕೊಡೋದಕ್ಕೆ ಶುರು ಮಾಡಿದ್ದಾರೆ. ಅಲ್ಲಿ ಮಲ್ಲಮ್ಮ ಅವರಾಗಿರ್ಬೋದು, ಜಾನ್ವಿ ಅವರಾಗಿರ್ಬೋದು, ಅಶ್ವಿನಿ ಅವರಾಗಿರ್ಬೋದು, ಎಲ್ಲರೂ ಸಹ ಕಿಚನ್ ಒಳಗಡೆ ನಿಂತ್ಕೊಂಡು ಫುಡ್ ಅಥವಾ ಏನೋ ಒಂದು ಪ್ರಿಪೇರ್ ಮಾಡ್ಕೊಳ್ತಿರ್ತಾರೆ. ಆವಾಗ ಇಲ್ಲಿ ಗಿಲ್ಲಿ ನಟ ಮತ್ತು ಅಶ್ವಿನಿ ಅವರು ಮತ್ತು ಇವರು ಅಭಿಷೇಕ್ ಅವರು ಎಲ್ಲರೂ ಸಹ ಲೈಕ್ ಆಲ್ಮೋಸ್ಟ್ ಮನೆ ಮಂದಿ ಎಲ್ಲ ಅಲ್ಲಿ ಕಿಚನ್ ಹತ್ರನೇ ಇರ್ತಾರೆ. ಒಂಟಿಗಳೆಲ್ಲ ಲೈಕ್ ಕಿಚನ್ ಒಳಗಡೆ ಪೋರ್ಷನಲ್ಲಿ ಇರ್ತಾರೆ, ಜಂಟಿಗಳೆಲ್ಲ ಕಿಚನ್ ಆಚೆ ಲೈಕ್ ಸ್ಲ್ಯಾಬಿಂದ ಆಚೆ ನಿಂತ್ಕೊಂಡು ಮಾತಾಡ್ತಿರ್ತಾರೆ. ಅಲ್ಲೂ ಸಹ ಗಿಲ್ಲಿ ಲೈಕ್ ಕಪ್ಪೆ ಥರ ಕೂಗೋದು, ಅವ್ರಿಗೆ ರೇಗಿಸೋದು ಈ ರೀತಿ ಮಾಡ್ತಿದ್ದಾರೆ. ನಿಜಕ್ಕೂ ತುಂಬಾ ಟ್ರಿಗರ್ ಆಗ್ತಿದ್ದಾರೆ ಒಂಟಿಗಳು ಗಿಲ್ಲಿ ಮಾಡ್ತಿರುವಂತಹ ಕಾಟಕ್ಕೆ ನಿಜಕ್ಕೂ ತುಂಬಾ ಟ್ರಿಗರ್ ಆಗ್ತಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಅಶ್ವಿನಿ ಅವರಂತೂ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡಿದ್ದಾರೆ. ಲೈಕ್ ಲಾಸ್ಟ್ ವೀಕು ಗಿಲ್ಲಿ ನಟ ಏನು ಹೇಳಿದ್ರು, ಲೈಕ್ ನನ್ನ ಮುಖ ನೋಡಿಕೊಂಡೇ ನೀವು ಮಾತಾಡಬೇಕು ಅಂತ ಅಶ್ವಿನಿ ಅವ್ರು ಅಂದಾಗ ಅವ್ರ ಬೆಡ್ರೂಮ್ಗೆ ಹೋಗಿ ಕಾವ್ಯನ ಹತ್ರ ಹೇಳಿರ್ತಾರೆ, ಅವ್ರ ಮುಖ ನೋಡಿಕೊಂಡೇ ಮಾತಾಡೋದಕ್ಕೆ, ಲೈಕ್ ಅವ್ರ ಮುಖದಲ್ಲಿ ಏನು ಕೋತಿ ಕುಣಿತಿದ್ಯಾ ಅಂತ ಹೇಳಿ ಹೇಳಿರ್ತಾರೆ. ಆ ಪಾಯಿಂಟನ್ನು ಎಸ್ ಆರ್ ನೋ ರೌಂಡಲ್ಲಿ ಕಿಚ್ಚ ಸುದೀಪ್ ಅವರು ನಿನ್ನೆ ತೆಗೆದಿರ್ತಾರೆ. ಸೊ ಅದಕ್ಕೆ ಅಶ್ವಿನಿ ಅವ್ರಿಗೆ ಗೊತ್ತಾಗಿದೆ, ಲೈಕ್ ಗಿಲ್ಲಿ ನಟ ಈ ರೀತಿ ಸ್ಟೇಟ್ಮೆಂಟ್ ಮಾಡಿದ್ದಾನೆ ಅನ್ನೋದು ಅಶ್ವಿನಿ ಅವ್ರಿಗೆ ಗೊತ್ತಾಯಿತು. ಸೊ ಆ ಸ್ಟೇಟ್ಮೆಂಟ್ಗೂ ಕೂಡ ಅಶ್ವಿನಿ ಅವ್ರು ತುಂಬಾ ಟ್ರಿಗರ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಅದನ್ನು ಒಂಥರ ಫನ್ ವೇನಲ್ಲೂ ಕೂಡ ಅವ್ರು ತೊಗೋಬೋದಾಗಿತ್ತು, ಬಟ್ ಅವ್ರು ಅದನ್ನು ಫನ್ ವೇನಲ್ಲಿ ತೊಗೊಂಡಿಲ್ಲ. ಆ ಸ್ಟೇಟ್ಮೆಂಟ್ಗೂ ಕೂಡ ತುಂಬಾ ಟ್ರಿಗರ್ ಆಗಿದ್ದಾರೆ. ತುಂಬಾ ಟ್ರಿಗರ್ ಆಗಿಬಿಟ್ಟು ಇವತ್ತು ಆ ಸ್ಟೇಟ್ಮೆಂಟ್ಗೆ ರಿಪ್ಲೈ ಕೊಡ್ತಿದ್ದಾರೆ ಅಶ್ವಿನಿ ಅವರು. ಲೈಕ್ ನಮಗೆ ಕೋತಿ ನಮ್ಮ ಮುಖದಲ್ಲಿ ಕುಣ್ಸ್ಕೊಳೋದಲ್ಲ, ನಿಮ್ಮನ್ನು ಕೋತಿಗಳ ಥರ ಕುಣ್ಸೋದು ನನಗೆ ಗೊತ್ತಿದೆ ಅಂತ ಹೇಳಿ ಇಲ್ಲಿ ಅಶ್ವಿನಿ ಅವ್ರು ಹೇಳ್ತಿದ್ದಾರೆ. ಆ್ಯಂಡ್ ಗಿಲ್ಲಿ ಅವರು ಮತ್ತು ಕಾವ್ಯ ಅವರು ರೂಮಲ್ಲಿ ಇರಬೇಕಾದ್ರೆ ಕಾವ್ಯ ಅವರು ಕೂಡ ತುಂಬಾ ಎಂಜಾಯ್ ಮಾಡಿಕೊಂಡು ಲೈಕ್ ಅದನ್ನೆಲ್ಲ ಲೈಕ್ ಯಾಕಂದರೆ ಇಷ್ಟು ದಿವಸ ಅವ್ರು ಇಬ್ಬರೇ ಫೇಸ್ ಮಾಡ್ತಿದ್ರು ಅಶ್ವಿನಿ ಅವ್ರನ್ನ, ಇವಾಗ ಮನೆ ಮಂದಿ ಎಲ್ಲರೂ ಸಹ ಫೇಸ್ ಮಾಡ್ತಿದ್ದಾರೆ, ಎಲ್ಲರೂ ಸಹ ತಿರುಗಿ ಬಿದ್ದಿದ್ದಾರೆ ಅಶ್ವಿನಿ ಅವ್ರಿಗೆ. ಸೊ ಅವ್ರಿಗೂ ಸ್ವಲ್ಪ ಧೈರ್ಯ ಬಂದಿದೆ, ಅವ್ರು ಏನಾದರೂ ಹೇಳ್ಕೊಂಡ್ಲಿ ಏನಾದರೂ ಬಡ್ಕೊಂಡ್ಲಿ ನಾವು ಇರೋದೇ ಹಿಂಗೆ ಅನ್ನೋ ರೀತಿ ಗಿಲ್ಲಿ ಜೊತೆ ಇವರು ಕೂಡ ಒಂದು ಪಾರ್ಟ್ನರ್ ಆಗಿ ಹೇಗಿರಬೇಕು ಆ ರೀತಿ ಅವ್ರಿಗೆ ಟಾಂಗ್ ಕೊಟ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಮನೆ ಇವತ್ತು ರಣರಂಗ ಆಗಿದೆ, ಮನೆಯವರು ಎಲ್ಲರೂ ಸಹ ಕಿತ್ತಾಡ್ತಿದ್ದಾರೆ. ಇವ್ರು ಕಿತ್ತಾಡ್ತಿರುವಂತಹ ರೇಂಜ್ ನೋಡ್ತಿದ್ರೆ ಯಾವ ಮಟ್ಟಕ್ಕೆ ಹೋಗ್ಬೋದು ಅಂತ ನೋಡ್ತಿದ್ರೆ ಲೈಕ್ ಬಿಗ್ ಬಾಸ್ ಅವರೇ ಈ ಒಂದು ಇಶ್ಯೂನ ಸಾಲ್ವ್ ಮಾಡೋಕ್ಕೆ ಎಂಟ್ರಿ ಆಗಬೇಕನ್ನೋ, ಸೊ ಆ ಮಟ್ಟಕ್ಕೆ ಕಿತ್ತಾಡ್ತಿದ್ದಾರೆ. ಆ್ಯಂಡ್ ಎಸ್, ಇವತ್ತು ಟಾಸ್ಕ್ ಏನಿರುತ್ತೆ ಏನಿರಲ್ಲ ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಅಪ್ಡೇಟ್ ಇಲ್ಲ. ಬಟ್ ಕಾಕ್ರೋಚ್ ಸುಧಿಯವರು ಮಾತ್ರ ಅಸುರಾಧಿಪತಿ ಅನ್ನುವಂತಹ ಒಂದು ಏನು ಹೇಳ್ತಾರೆ ಅದನ್ನು, ಅಸುರಾಧಿಪತಿ ಅನ್ನುವಂತಹ ಒಂದು ಅಧಿಪತ್ಯ, ಅಸುರಾಧಿಪತಿ ಅನ್ನುವಂತಹ ಒಂದು ಅಸುರಾಧಿಪತಿ ಅನ್ನುವಂತಹ ಒಂದು ರೋಲ್ನ ಪ್ಲೇ ಮಾಡ್ತಿದ್ದಾರೆ. ಜಸ್ಟ್ ಅವ್ರಿಗೆ ಮಾತ್ರ ಕೊಟ್ಟಿರುವಂತಹ ರೋಲ್ ಅನ್ಸುತ್ತೆ ಇದು, ಮನೆ ಮಂದಿಗೆಲ್ಲ ಕೊಟ್ಟಿರುವಂತಹ ರೋಲ್ ಅಲ್ಲ, ಜಸ್ಟ್ ಕಾಕ್ರೋಚ್ ಸುಧಿ ಅವ್ರಿಗೆ ಮಾತ್ರ ಕೊಟ್ಟಿರುವಂತಹ ರೋಲ್ ಇದು. ಲೈಕ್ ಅವರು ಏನಾದರೂ ಬಂದರು ಅಂತಂದರೆ ಲೈಕ್ ಎಲ್ಲರೂ ಸಹ ಮರ್ಯಾದೆ ಕೊಡಬೇಕು. ಲೈಕ್ ಲಾಸ್ಟ್ ಟೈಮ್ ನಾವು ಸಹ ನೋಡಿದ್ರಿ, ಮಂಜಣ್ಣಂಗೆ ಈ ರೀತಿ ಕೊಟ್ಟಿದ್ರು, ಮಂಜಣ್ಣಂಗೆ ಒಂದು ಪವರ್ ಅನ್ನೋದನ್ನು ಕೊಟ್ಟಿದ್ರು, ಮೋಕ್ಷಿತವಾಗಿ ಯುವರಾಣಿ ಅನ್ನುವಂತಹ ಪವರನ್ನು ಕೊಟ್ಟಿದ್ರು. ಸೊ ಆಪೋಸಿಟ್ ಆಗಿ ಯಾರು ಬರ್ತಾರೆ ಏನು ಅಂತ ಗೊತ್ತಿಲ್ಲ. ಬಟ್ ಇವಾಗ ಸದ್ಯಕ್ಕೆ ಕಾಕ್ರೋಚ್ ಸುಧಿಯವರು ಅಸುರಾಧಿಪತಿ ಅನ್ನುವಂತಹ ಒಂದು ರೋಲನ್ನು ಪ್ಲೇ ಮಾಡ್ತಿದ್ದಾರೆ. ಅದು ಎಷ್ಟರ ದಿವಸಕ್ಕೆ ಪ್ಲೇ ಮಾಡ್ತಾರೆ ಗೊತ್ತಿಲ್ಲ. ಬಟ್ ಮನೆ ಮಂದಿ ಎಲ್ಲನೂ ಸಹ ಲೈಕ್ ಕಾಕ್ರೋಚ್ ಸುಧಿಯವ್ರು ಏನು ಹೇಳ್ತಾರೋ ಅದನ್ನು ಕೇಳಬೇಕು, ಅವ್ರು ಬಂದರು ಅಂದರೆ ಎದ್ದು ನಿಂತ್ಕೊಳ್ಬೇಕು. ಈ ರೀತಿಯಾದಂತಹ ಒಂದು ಪನಿಷ್ಮೆಂಟನ್ನು, ಈ ರೀತಿಯಾದಂತಹ ಒಂದು ರೂಲ್ಸನ್ನು ಇಲ್ಲಿ ಅಸುರಾಧಿಪತಿ ಮಾಡ್ಕೊಳ್ತಿದ್ದಾರೆ. ಲೈಕ್ ಆ ಪ್ರೋಮೋ ಬೆಳಗ್ಗೆ ಅಪ್ಡೇಟ್ ಮಾಡಿದ್ದಾರೆ. ಆ ಪ್ರೋಮೋನ ನೋಡಿದ್ರೆ ಗೊತ್ತಾಗ್ತಿದೆ, ಲೈಕ್ ಬರೀ ಒಂಟಿಗಳಿಗೆ ಅಂತ ಅಲ್ಲ, ಬರೀ ಜಂಟಿಗಳಿಗೆ ಅಂತ ಅಲ್ಲ, ಇಡೀ ಮನೆಗೆ ಕಾಕ್ರೋಚ್ ಸುಧಿಯವರು ಅಸುರಾಧಿಪತಿ ಅಂತ ಆಗ್ತಾರೆ ಅಂತ ಅನ್ಸುತ್ತೆ. ಯಾಕೆಂದರೆ ಅಲ್ಲಿ ಜಾನ್ವಿ ಅವರು ಕೂಡ ಮಾತಾಡ್ತಿರ್ತಾರೆ, ಜಾನ್ವಿ ಮತ್ತು ಅಶ್ವಿನಿ ಅವರು ಕೂಡ ಮಾತಾಡ್ತಿರ್ತಾರೆ. ಲೈಕ್ ನಾವು ಅಸುರಾಧಿಪತಿನ ಸಂಹಾರ ಮಾಡ್ತೀವಿ, ನಾವೆಲ್ಲರೂ ಸಹ ಒಟ್ಟಿಗೆ ಸೇರಿಕೊಂಡು ಅನ್ನುವಂಥ ಒಂದು ಸ್ಟೇಟ್ಮೆಂಟನ್ನು ಪಾಸ್ ಮಾಡ್ತಾರೆ. ಸೊ ಆ ಸ್ಟೇಟ್ಮೆಂಟ್ನ ನೋಡ್ತಿದ್ರೆ ಏನು ಅನಿಸ್ತಿದೆ, ಲೈಕ್ ಅಸುರಾಧಿಪತಿ ಅನ್ನುವಂತಹ ಪಟ್ಟ ಜಸ್ಟ್ ಕಾಕ್ರೋಚ್ಗೆ ಒಬ್ಬರಿಗೆ ಕೊಟ್ಟಿರೋದು ಆ್ಯಂಡ್ ಎಲ್ಲರೂ ಸಹ ಅಸುರಾಧಿಪತಿ ಮಾತನ್ನು ಕೇಳಬೇಕು ಅನ್ನೋ ರೀತಿ ಒಂದು ಪಟ್ಟಾನ ಅಲ್ಲಿ ಕಾಕ್ರೋಚ್ ಸುಧಿ ಅವ್ರಿಗೆ ಕೊಟ್ಟಿದ್ದಾರೆ. ಆ್ಯಂಡ್ ಮನೆ ಮಂದಿ ಯಾರಿಗೂ ಸಹ ಬೇರೆ ಯಾವುದೇ ಒಂದು ರೋಲನ್ನು ಪ್ಲೇ ಮಾಡೋದಕ್ಕೆ ಕೊಟ್ಟಿಲ್ಲ. ಆ್ಯಂಡ್ ಬಿಗ್ ಬಾಸ್ನ ನೋಡೋದಕ್ಕೆ ಯಾರೆಲ್ಲ ಕಾಯ್ತಾ ಇದ್ದೀರಾ ಇವತ್ತು? ಯಾಕೆ ಅಂದರೆ ಈ ಬಾರಿ ಅಷ್ಟೊಂದೆಲ್ಲ ಜಗಳ ಇರಲ್ಲ ಅಂತ ಅಂದ್ಕೊಂಡಿದ್ರಿ. ಯಾಕೆಂದರೆ ಸುದೀಪ್ ಸರ್ಗೆ ಇದೆಲ್ಲವೂ ಸಹ ಡಿಸ್ಟರ್ಬ್ ಆಗುವಂತಹ ವಿಚಾರಗಳು. ಸೊ ಅದಕ್ಕೋಸ್ಕರ ಒಂಚೂರು ಕಂಟ್ರೋಲ್ ಮಾಡಿರ್ತಾರೇನೋ ಅಂತ ಅಂದ್ಕೊಂಡಿದ್ವಿ. ಬಟ್ ಇವರು ಎಲ್ಲ ಸೀಸನಲ್ಲೂ ಹೇಗಿರ್ತಿತ್ತು ಅಂತಂದರೆ ಒಂದು ಟಾಸ್ಕ್ ರಿಲೇಟೆಡ್ ವಿಚಾರವಾಗಿಯೇ ಜಗಳ ಅನ್ನೋದು ಜಾಸ್ತಿ ಆಗ್ತಿತ್ತು, ಅಥವಾ ಏನಾದರೂ ತಿನ್ನೋದು ಅದ್ರ ಬಗ್ಗೆ ರಿಲೇಟೆಡ್ ಆಗಿಯೇ ಜಾಸ್ತಿ ಜಗಳ ಆಗ್ತಿತ್ತು. ಬಟ್ ಇಲ್ಲಿ ಲೈಕ್ ಬೇರೆ ವಿಚಾರಗಳಿಗೇ ಜಗಳ ಅನ್ನೋದು ಜಾಸ್ತಿ ಆಗ್ತಿದೆ. ಒಂದು ಟಾಸ್ಕ್ ವಿಚಾರಕ್ಕೆ ಜಗಳ ಅನ್ನೋದಾಗ್ತಿಲ್ಲ, ಅಥವಾ ಏನಾದರೂ ತಿನ್ನಬೇಕು ಅನ್ನುವಂತಹ ವಿಚಾರಕ್ಕೆ ಜಗಳ ಅನ್ನೋದಾಗ್ತಿಲ್ಲ. ಲೈಕ್ ಯಾರೋ ಇಟ್ಟದನ್ನು ಯಾರೋ ಎತ್ಕೊಂಡು ತಿಂದಿದ್ದಾರೆ ಅನ್ನುವಂತಹ ವಿಚಾರಕ್ಕೆ ಜಾಸ್ತಿ ಜಗಳ ಆಗ್ತಿತ್ತು ಬೇರೆ ಸೀಸನಲ್ಲೆಲ್ಲ. ಬಟ್ ಇಲ್ಲಿ ಜಂಟಿಗಳಿಗೆ ಕೊಡ್ತಿರುವಂತಹ ಒಂದು ಶಿಕ್ಷೆಯಿಂದ, ಒಂಟಿಗಳು ಅವ್ರಿಗೆ ಇರುವಂತಹ ಅಧಿಕಾರದಲ್ಲಿ ಜಂಟಿಗಳಿಗೆ ಕೊಡ್ತಿರುವಂತಹ ಶಿಕ್ಷೆಯಿಂದ ಒಂದಷ್ಟು ಜಗಳಗಳಾಗ್ತಿದೆ ಅಂತ ನಂಗನ್ಸುತ್ತೆ. ಆ್ಯಂಡ್ ಇದು ತುಂಬಾ ಎಕ್ಸ್ಟ್ರೀಮ್ ಲೆವೆಲ್ ಶಿಕ್ಷೆ ಕೂಡ ಆಯಿತು. ಲೈಕ್ ಊಟ ಕೊಡಲ್ಲ ಅಂತ ಅನ್ನೋದು, ನೀರು ಕೊಡಲ್ಲ ಅಂತ ಅನ್ನೋದು, ನಿಮ್ಮ ಥಿಂಗ್ಸನ್ನ ಮುಟ್ಟೋದಕ್ಕೆ ನಿಮಗೆ ಪರ್ಮಿಷನ್ ಕೊಡಲ್ಲ ಅನ್ನೋದು, ಇದೆಲ್ಲವೂ ಸಹ ಒಂಥರ ತುಂಬಾ ಎಕ್ಸ್ಟ್ರೀಮ್ ಲೆವೆಲ್ ಅಂತ ಅನಿಸುತ್ತೆ. ಆ್ಯಂಡ್ ಆ ಎಕ್ಸ್ಟ್ರೀಮ್ ಲೆವೆಲ್ನ ಅಶ್ವಿನಿ ಅವರು ಟಚ್ ಮಾಡ್ತಿದ್ದಾರೆ. ಸೊ ಅದಕ್ಕೋಸ್ಕರನೇ ಎಲ್ಲರೂ ಸಹ ಟ್ರಿಗರ್ ಆಗಿದ್ದಾರೆ ಅಂತ ಅನಿಸುತ್ತೆ. ಆ್ಯಂಡ್ ಜಾನ್ವಿ ಅವ್ರ ಬಗ್ಗೆ ಮಾತಾಡೋದಾದರೆ, ಲೈಕ್ ಜಾನ್ವಿ ಅವ್ರು ಹೇಗಾಗಿದ್ದಾರೆ ಅಂತಂದರೆ, ಅಶ್ವಿನಿ ಅವರು ಏನು ಹೇಳ್ತೀನೋ ಅದನ್ನು ಕೇಳ್ಕೊಂಡು ಹೋಗ್ತೀನಿ. ಲೈಕ್ ಅವ್ರದ್ದೇ ಓನ್ ಥಾಟ್ಸ್ ಆಗಿರ್ಬೋದು, ಅವ್ರದ್ದೇ ಒಂದು ಓನ್ ಕಾಂಟ್ರಿಬ್ಯೂಷನ್ ಆಗಿರ್ಬೋದು, ಏನೂ ಕಾಣಿಸ್ತಿಲ್ಲ ಅಲ್ಲಿ. ಲೈಕ್ ಅಶ್ವಿನಿ ಅವರು ಏನು ಹೇಳ್ತಾರೋ ಅದನ್ನು ನಾನು ಮಾಡ್ಕೊಂಡು ಹೋಗ್ತೀನಿ ಅನ್ನೋ ರೀತಿ ಜಾನ್ವಿ ಅವ್ರು ಕಾಣಿಸ್ತಿದ್ದಾರೆ. ಲೈಕ್ ಅವರು ಕೂಡ ಅರಸ ಅರಸಿಯರಲ್ಲಿ ಒಬ್ಬರು ಅನ್ನೋದನ್ನ ಜಾನ್ವಿ ಅವ್ರು ಮರ್ತು ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಲೈಕ್ ಅಶ್ವಿನಿ ಅವರ ಪರ್ಸ್ನಲ್ ಅಸಿಸ್ಟೆಂಟ್ ಆಗಿ ಕೆಲ್ಸಕ್ಕೆ ಸೇರ್ಕೊಂಡ್ಬಿಟ್ಟಿದ್ದೀನಿ ಅನ್ನೋ ಥರ ಆಡ್ತಿದ್ದಾರೆ ಜಾನ್ವಿಯವರು. ಸೊ ಅದನ್ನೆಲ್ಲ ಬಿಟ್ಟು ಜಾನ್ವಿಯವರು ಕೂಡ ಒಂಟಿ ಸಲಗ ಥರ ಆಡಿದ್ರೆ ಲೈಕ್ ಅವರ ಒಂದು ಟ್ರೂ ಫೇಸ್ ಏನು ಅನ್ನೋದಕ್ಕೆ ಸಹ ಗೊತ್ತಾಗುತ್ತೆ. ಆ್ಯಂಡ್ ಎಸ್, ಈ ರೀತಿ ಶಿಕ್ಷೆ ಕೊಡೋದು ಎಷ್ಟರ ಮಟ್ಟಕ್ಕೆ ಸರಿ ಅಂತ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತಿದೆ. ಯಾರಿಗೆಲ್ಲ ಬಿಗ್ ಬಾಸ್ ರಿಲೇಟೆಡ್ ಅಪ್ಡೇಟ್ಸ್ಗಳು ಬೇಕು, ಪ್ರತಿದಿನ ನನ್ನ ಚಾನಲಲ್ಲಿ ಅಪ್ಡೇಟ್ಸ್ಗಳನ್ನ ಕೊಡ್ತಿರ್ತೀನಿ, ನೋಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much, love you all, take care, bye bye.